ನೆನೆದಂಥ ಶಂಕರಲಿಂಗ ಮಹಾರಾಜರ ಕರ್ತೃ ಗದ್ದಿಗೆಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವ ನಮ್ಮ ಸತ್ಸಂಗದ ಗುರುಗಳಾದಂಥ ಮಹಾದೇವಪ್ಪರ ಪಾದಕ್ಕೂ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವ ನನ್ನ ಆತ್ಮ ಕಲ್ಯಾಣ ಮಾಡಿದಂಥ ಸದ್ಗುರು ಶಿವಕುಮಾರ ಸ್ವಾಮಿಯವರ ಪಾದಕ್ಕೂ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆಯ ಮೇಲೆ ಅಲಂಕಾರ ಆದಂಥ ನಮ್ಮ ನಿಮ್ಮ ಎಲ್ಲರೇ ಮನಸ್ಸಿಗೆ ಆನಂದಪಡಿಸಿ
ಸರ್ ಬರೋಬ್ಬರಿ.
ಈ ಜನ್ಮ ಪಾವನ ಮಾಡುತ್ತ ನಾ ಬಿಡುವುದಿಲ್ಲ ಅಂತ ಪಣತೊಟ್ಟು ನಿಂತಂತ ಸದ್ಗುರು ಆನಂದ ಶಾಸ್ತ್ರಿಯವರ ಪಾದಕ್ಕೂ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಆ ಕಡೆ ದೂರ ಹೋಗಿ ನೋಡಿ, ನಿಂತು ಕೇಳಿ ಬರ್ರಿ.
ಪ್ರತಿನಿತ್ಯ
ಆ ಕಡೆ ದೂರ ಹೋಗಿ ನಿಂತು ಕೇಳಿ ಬರ್ರಿ.
ಸಾಯಂಕಾಲ
ಪ್ರತ್ಯಕ್ಷ.
ಆರೂವರೆ ಗಂಟೆಯಿಂದ ಏಳುವರೆ ಏಳು ಗಂಟೆ ತನ, ನಸಿಕಿನಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ತನ ಎಲ್ಲ ಸರ್ವ ಮಹಾತ್ಮರಿಗೆ ಉಪದೇಶ ಮಾಡಿದಂಥ ಬಸವರಾಜಪ್ಪರ ಪಾದಕ್ಕೂ ನಮಸ್ಕಾರ ಮಾಡುತ್ತಾ, ಈ ಸತ್ಸಂಗದ ಸ್ವಯಂ ಸೇವಕರಾದಂಥ ಸದ್ಗುರು ಸಿದ್ದನಗೌಡ ಬಿರಾದವರು, ಅವರಂತೂ ದೊಡ್ಡ ಶ್ರಮ ಚಿಕ್ಕರುಗಿಯಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಎಲ್ಲರಿಗೆ ಲಿಂಕ್ ಕೊಟ್ಟು ಶ್ರಮಪಟ್ಟು ಸತ್ಸಂಗ ಮುಂದಕ್ಕೆ ತರಲಿಕ್ಕೆ ಕಾರಣೀಭೂತರಾದಂಥವರು ಸಿದ್ದನಗೌಡರ ಪಾದಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದರಂತೆ ನಮ್ಮ ಸುರ್ಮು ಸುರ್ಮುರನಾರಂತೂ ಸುರವಿ ಸತ್ಸಂಗ ಇಲ್ಲೇ ಮಾಡಿದೀವಿ. ವೇದಿಕೆ ಮ್ಯಾಲ ಕುಂದ್ರ ಅಂದ್ರೆ ಕುಂದ್ರಲಿಕ್ಕೆ ಬರಲಿಲ್ಲ, ನಡಗುತ್ತಿದ್ರು, ತರ್ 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 ನಡಿಗೆ ಎದ್ದಿದ್ರು. ಅಂಥವ್ರು ಈ ಸದ್ಯ ಹ್ಯಾಂಗಂದ್ರ ತತ್ವಜ್ಞಾನಿ ಆಗ್ಯಾರ. ಅವರ ಪಾದಕ್ಕೂ ನಮಸ್ಕಾರ ಮಾಡಿ ಈ ಸತ್ಸಂಗದಲ್ಲಿ ಪಾಲ್ಗೊಂಡು ಸರ್ವ ಎಲ್ಲ ಸತ್ಸಂಗದ ಬಳಗದವರು ತಮ್ಮ ಆತ್ಮ ಕಲ್ಯಾಣ ಮಾಡಿಕೊಂಡು ಉದ್ಧಾರವಾಗಬೇಕಂತ ಆಗಮಿಸಿದಂಥ ಎಲ್ಲ ತಂದೆ ತಾಯಿಗಳ ಪಾದಕ್ಕೂ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಸತ್ಸಂಗ ಮೂವತ್ತಾರನೇದು. ಇವತ್ತ ನಮಗೆ ಕೊಟ್ಟಂತ ವಿಷಯ ಶ್ರೀ ವಿಚಾರ ಚಂದ್ರೋದಯ ಮೂರನೇ ಕಲಾದಲ್ಲಿ ಅರವತ್ತು ಒಂದನೇ ಪ್ರಶ್ನೆ, ಐದು ಕರ್ಮೇಂದ್ರಿಯಗಳು ಯಾವುವು ಇರುವವು ಅಂತ ವಿಷಯ ಕೊಟ್ಟಾರೆ.
ಐದು ಕರ್ಮೇಂದ್ರಿಯಗಳಂದ್ರ ಅದಕ್ಕೆ ಗುರುಗಳು, ಅದು ಶಿಷ್ಯನ ಪ್ರಶ್ನೆ ಅದ, ಗುರುಗಳು ಉತ್ತರ ಹೇಳ್ತಾರ. ವಾಕ, ಪಾಣಿ, ಪಾದ, ಉಪಸ್ತು, ಗುದ, ಇವು ಐದು ಪಂಚ ಕರ್ಮೇಂದ್ರಿಯಗಳು. ವಾಕ ಅಂದ್ರ ಇದು ವಾಣಿ, ಶಬ್ದವನ್ನು ಗ್ರಹಣ ಮಾಡ್ತದ. ಇನ್ನ ಪಾಣಿ ಅಂದ್ರ ಹಸ್ತ, ಹಸ್ತವನ್ನು ತನ್ನ ಅವಯವಗಳ ಕೆಲಸವನ್ನು ಕೈ ಮಾಡ್ತದ. ಇನ್ನ ಉಪಸ್ ಪಾದ ಅಂದ್ರ ಕಾಲ, ಹೋಗಿ ಬರೋ ಕೆಲಸ, ತಿರುಗಾಡೋ ಕೆಲಸ ಅದು ಗ್ರಹಣ ಮಾಡ್ತದ. ಇನ್ನ ಉಪಾಸ್ತು ಅಂದ್ರ ಮೋ ಮೂತ್ರೇಂದ್ರಿಯ ವಿಸರ್ಜನೆ ಮಾಡ್ತದ. ಇನ್ನ ಗುದ ಅಂದ್ರ ಮಲತ್ಯಾಗ ಮಾಡುವ ಕ್ರಿಯೆ ಮಾಡ್ತದ. ಇವು ಐದು ಕರ್ಮೇಂದ್ರಿಯಗಳು ಇರುವವು. ಇನ್ನ ಅರವತ್ತು ಎರಡನೇ ಪ್ರಶ್ನೆ, ಐದು ಪ್ರಾಣಗಳು ಯಾವುವು ಅಂತ ಇದು ಶಿಷ್ಯನ ಪ್ರಶ್ನೆ ಐತ್ರಿ. ಐದು ಪ್ರಾಣಗಳು ಅಂದ್ರ ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ, ಐದು ಪ್ರಾಣೇಂದ್ರಿಯಗಳಿವು. ಇನ್ನ ಇವು ಪ್ರಾಣ, ಇದು ಕ್ರಿಯಾಶಕ್ತಿ ಪ್ರಧಾನವಿದೆ. ಕ್ರಿಯಾಶಕ್ತಿ ಪ್ರಧಾನವಂದ್ರೆ ಈ ಶರೀರದಲ್ಲಿ ಉಸಿರಾಟ ಒಂದು ದಿವಸಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಸಾರಿ ಉಶ್ವಾಸ ಬಿಡುದು ತಗೊಳ್ಳೋ ಕೆಲಸ ಇದು ಪ್ರಾಣೇಂದ್ರಿಯ ಮಾಡ್ತದೆ. ಇನ್ನು ಅಪಾನ ಅಪಾನ ಮಾರ್ಗವಾಗಿ ಅದು ಇದು ಈ ಶರೀರ ಅಪಾನವಾಯಿ ಈ ಶರೀರ ಮಲ ವಿಸರ್ಜನೆ ಮಾಡ್ಲಿಕ್ಕೆ ಅದು ಅನುಕೂಲ ಮಾಡ್ತದ ಅಂತಿದು ಅಪಾನವಾಯುದದ. ಇನ್ನ ಸಮಾನವಾಯಿ ಕಂಠಸ್ಥಾನದಲ್ಲಿ, ಕಂಠಸ್ಥಾನ ಅಂದ್ರೆ ಇದು ನಾಭಿಸ್ಥಾನದಲ್ಲಿ ಇದ್ದು, ಅಂದ್ರೆ ನಾಭಿಸ್ಥಾನ ಅಂದ್ರೆ ಇದು ಹೊಂಕಳ, ಹೊಂಕಳದಲ್ಲಿ ಇದ್ದು ತಿಂದಂತ ಅನ್ನಾದಿಗಳನ್ನು ಅದು ಪಚನ ಕ್ರಿಯೆ ಮಾಡ್ತದ ಅಂತ ಹೇಳ್ತಾರ. ತಪ್ಪವ್ರಿ ಒಳಗ ಇನ್ನ ಉದಾನ,
ತಪ್ಪದ್ರೆ ಸಾಧಕತ.
ಉದಾನ ಅಂತಂದ್ರ ಅದು ಕಂಠಸ್ಥಾನದಲ್ಲಿ ಇದ್ದು ಡೇಕರಿಕೆ ಶೀನ ಇವೆಲ್ಲ ಮಾಡೋ ಕೆಲಸ ಅದು ಮಾಡ್ತದ. ಇನ್ನು ವ್ಯಾನ, ಇದು ವ್ಯಾನ ಅಂತಂದ್ರೆ ಇದು ಪೂ ಈ ಸರ್ವ ಈ ಶರೀರದಲ್ಲಿ ವ್ಯಾಪಿಸಿಕೊಂಡು ಇರುತ್ತದೆ. ಅದಕ್ಕೆ ಇವು ಐದು ಪ್ರಾಣೇಂದ್ರಿಯಗಳು ಅನ್ನುತ್ತಾರೆ,
ಇವು ಪ್ರಾಣಗಳಂತಾರ ಇಂದ್ರಿಯಗಳು.
ಪ್ರಾಣಗಳು ಅನ್ನುತ್ತಾರೆ.
ರೈಟ್.
ಇನ್ನು ಅರವತ್ತ ಮೂರನೇ ಪ್ರಶ್ನೆ ರೀ, ಮನ ಅಂದ್ರೆ ಏನು ಅಂತ ಪ್ರಶ್ನೆ ಐತ್ರಿ. ಇದು ಮನ ಅಂದ್ರೆ ಸಂಕಲ್ಪ ವಿಕಲ್ಪ, ಸಂಕಲ್ಪ ವಿಕಲ್ಪ ಯಾವ ವೃತ್ತಿ ಏನು ಇದೆಯೋ ಆ ಕೆಲಸ ಇದು ಮಾಡ್ತದ. ಅದಕ್ಕಾಗಿ ಇನ್ನು ಯುವಕರ ಬಗ್ಗೆ ಹೇಳ್ಬೇಕಂದ್ರ ಇವು ಏನು ನಮಗೆ ಬಿಡಿಸಲಿಕ್ಕೆ ಬರಂಗಿಲ್ಲ. ಇವರೆಲ್ಲ ಬಿಡಿಸಿ ನಮಗೆ ತಿಳಿಸಿ ಏನಾದರೂ ಮುಂದಕ್ಕೆ ತರಂಥ ಸದ್ಗುರುಗಳಂತೂ ಸಾಕಷ್ಟು ತುಂಬಿ ಕೂತಾರ. ಅವ್ರ ಪಾದಕ್ಕೆ ಉದ್ದಕ್ಕೆ ನಮಸ್ಕಾರ ಮಾಡಿ ನಾವೆಲ್ಲ ತಿಳ್ಕೊಳ್ಳೋಣ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಸಮಾಪ್ತಿ ಮಾಡ್ತೀನಿ.